ನಮಸ್ಕಾರ ಆತ್ಮೀಯರೇ, Media House Kannada ಗೆ ಸ್ವಾಗತ. ನಟಿ ಭವ್ಯ ಗೌಡ ಹೊಸದೊಂದು ವಿವಾದದಲ್ಲಿ ಸಿಲುಕಿರೋದು ನಿಮಗೆಲ್ಲ ಗೊತ್ತೇ ಇದೆ. ಈ ಬಗ್ಗೆ ಮೂರ್ನಾಲ್ಕು ವಿಡಿಯೋವನ್ನ ನಾವೇ ಮಾಡಿ ಹಾಕಿದ್ದೇವೆ. ನಟಿ ಭವ್ಯ ಒಪ್ಪಂದದಿಂದಾಗಿ ಕರ್ಣ ಸೀರಿಯಲ್ ಇಡೀ ತಂಡ ಸಂಕಷ್ಟ ಅನುಭವಿಸ್ತಾ ಇದೆ. ಎಲ್ಲ ಅಂದ್ಕೊಂಡಂತೆ ಆಗಿದ್ರೆ ಕರ್ಣ ಸೀರಿಯಲ್ ಶುರುವಾಗಿ ಎರಡು ವಾರ ಆಗಬೇಕಿತ್ತು. ಆದ್ರೆ ಕರ್ಣನಿಗೆ ವನವಾಸ ಶುರುವಾಗಿದೆ. ಮಹಾಭಾರತದ ಕರ್ಣ ಪಾಂಡವರಿಂದ ದೂರ ಆಗಿದ್ರೆ ಜೀ ಕನ್ನಡದ ಕರ್ಣ ಪ್ರೇಕ್ಷಕರಿಂದ ದಿನೇ ದಿನೇ ದೂರ ಆಗ್ತಾ ಇದ್ದಾನೆ. ಕನ್ನಡ ಕಿರುತೆರೆಯಲ್ಲಿ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಸೀರಿಯಲ್ ಅಂತ ಕರೆಯಿಸಿಕೊಳ್ತಾ ಇದ್ದ ಕರ್ಣ ಸೀರಿಯಲ್ ಸದ್ಯಕ್ಕೆ ಪ್ರಸಾರ ಆಗೋ ಹಾಗೆ ಕಾಣ್ತಾ ಇಲ್ಲ. ಯಾಕಂದ್ರೆ ಸದ್ಯಕ್ಕಂತೂ ಕೋರ್ಟ್ ವಿಚಾರಣೆ ಮುಗುದಿಲ್ಲ. ಕೋರ್ಟ್ ಕೇಸು ಅಂದಮೇಲೆ ಹೇಳಬೇಕು, ಎಷ್ಟು ದಿನ ಆಗುತ್ತೋ ಈಗ್ಲೇ ಹೇಳೋದಿಕ್ಕಾಗಲ್ಲ, ಎಲ್ಲದಕ್ಕೂ ಕಾಯಲೇಬೇಕು. ಈಗ ಕರ್ಣ ಸೀರಿಯಲ್ಗೂ ಇದೇ ಪರಿಸ್ಥಿತಿಯಾಗಿರೋದು. ಭವ್ಯ ಮಾಡಿದ ಒಂದೇ ಒಂದು ಎಡವಟ್ಟು ಕರ್ಣ ಸೀರಿಯಲ್ ತಂಡವನ್ನ ಸಂಕಷ್ಟಕ್ಕೆ ನೂಕಿದೆ. ಹಾಗೂ ನೋಡಿದ್ರೆ ಭವ್ಯ ಬೆನ್ನಿಗೆ ನಿಂತಿರೋರೆ ಕರ್ಣ ಸೀರಿಯಲ್ ಟೀಮ್. ಅದೇನೇ ಆಗಲಿ ಎಲ್ಲವನ್ನ ಎದುರಿಸೋಣ ಅಂತ ಒಟ್ಟಿಗೆ ನಿಂತಿದ್ದಾರೆ. ಈ ವಿಷಯದಲ್ಲಿ ನಿಜಕ್ಕೂ ಹೆಮ್ಮೆ ಪಡಬೇಕು. ಯಾಕಂದ್ರೆ ಭವ್ಯ ಗೌಡರಿಂದಾಗಿಯೇ ಕರ್ಣ ಸೀರಿಯಲ್ಗೆ ತೊಂದರೆ ಆಗ್ತಿರೋದು. ಸೀರಿಯಲ್ನಿಂದ ಭವ್ಯಾಗೆ ಯಾವುದೇ ಪ್ರಾಬ್ಲಮ್ ಇಲ್ಲ. ಒಬ್ರಿಗೋಸ್ಕರ ನೂರಾರು ಮಂದಿ ವೆಯ್ಟ್ ಮಾಡ್ತಾ ಇದ್ದಾರೆ. ಹಾಗೂ ನೋಡಿದ್ರೆ ಅಥವಾ ಬೇರೆ ಯಾವುದಾದ್ರೂ ಸೀರಿಯಲ್ ತಂಡ ಆಗಿದ್ರೆ ನಮಗ್ ಲಾಸ್ ಆಗುತ್ತೆ, ನಾವು ಇನ್ಮೇಲೆ ಕಾಯೋದಿಕ್ಕೆ ಆಗಲ್ಲ ಅಂತ ಹೊಸ ನಟಿಯನ್ನ ಹಾಕೊಳ್ತಾ ಇದ್ರೋ ಏನೋ. ಯಾಕಂದ್ರೆ ಒಂದು ಸೀರಿಯಲ್ ಪ್ರಸಾರ ಆಗೋದಕ್ಕೆ ರೆಡಿಯಾಗಿ ಎರಡ್ ಮೂರು ವಾರ ಮುಂದೆ ಹೋಗ್ತಾ ಇದ್ರೆ ಅದ್ರ ಹೊಡೆತ ಬೀಳೋದು ದುಡ್ಡು ಹಾಕದವರ ಮೇಲೆ. ಲಕ್ಷ ಲಕ್ಷ ಹಣ ಸುರಿದಿರ್ತಾರೆ. ಹೀಗೆ ಏಕಾಏಕಿ ನಿಂತ್ ಹೋದ್ರೆ ಆ ಲಾಸ್ ಅನ್ನೆಲ್ಲ ಅವರೇ ತುಂಬ್ಕೋಬೇಕು. ಹೇಗಿದ್ರೂ ಭವ್ಯಾರನ್ನ ಕರ್ಣ ಸೀರಿಯಲ್ ತಂಡ ಬಿಟ್ಕೊಟ್ಟಿಲ್ಲ. ಈ ವಿಷಯದಲ್ಲಿ ನಿಜಕ್ಕೂ ಗ್ರೇಟ್ ಅನ್ಬೇಕು. ಒಂದ್ ಕಡೆ ಕೋರ್ಟ್ನಲ್ಲಿ ಕೇಸ್ ನಡೀತಾ ಇದೆ, ಭವ್ಯ ಭವಿಷ್ಯ ಏನಾಗುತ್ತೋ ಅನ್ನೋ ಚರ್ಚೆಗಳು ಆಗ್ತಾ ಇದೆ. ಇಂಥ ಹೊತ್ತಲ್ಲೇ ಭವ್ಯ ಹೊಸದೊಂದು ಪೋಸ್ಟ್ ಹಾಕಿದ್ದಾರೆ. ಅದು ಕೂಡ ಕಲರ್ಸ್ ಕನ್ನಡಕ್ಕೆ ಕೌಂಟ್ರು ಕೊಡುವಂತೆ ಇರೋ ಪೋಸ್ಟ್ ಹಾಕಿದ್ದಾರೆ. ಇದನ್ನ ನೋಡಿದವರೆಲ್ಲ ಕಲರ್ಸ್ ಕನ್ನಡಕ್ಕೆ ಭವ್ಯ ಕೊಟ್ಟ ಕೌಂಟ್ರು ಇದು ಅಂತ ಮಾತನಾಡಿಕೊಳ್ತಾ ಇದ್ದಾರೆ. ಹಾಗಾದ್ರೆ ಭವ್ಯ ಹಾಕಿರೋ ಪೋಸ್ಟ್ ನಲ್ಲಿ ಏನಿದೆ, ಕೋರ್ಟ್ ಕೇಸ್ ಎಲ್ಲಿಗೆ ಬಂತು, ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಎಲ್ಲ ಅನ್ಕೊಂಡಂತೆ ಆಗಿದ್ರೆ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದು ಮುಗಿದ ಬಳಿಕ ಭವ್ಯ ಗೌಡ ಹೊಸ ಸೀರಿಯಲ್ ಕರ್ಣ ಮೂಲಕ ಕಾಣಿಸ್ಕೊಳ್ಬೇಕಿತ್ತು. ಆದ್ರೆ ಈ ಸೀರಿಯಲ್ ಜೀ ಕನ್ನಡದಲ್ಲಿ ಇನ್ನೇನು ಪ್ರಸಾರ ಆಗೋದಕ್ಕೆ ಒಂದಿನ ಬಾಕಿ ಇದೆ ಅನ್ನುವಾಗ್ಲೇ ಕಾನೂನು ಸಮರ ಎದುರಿಸಬೇಕಾಯಿತು. ಬಿಗ್ ಬಾಸ್ ಮನೆಯೊಳಗೆ ಹೋಗೋದಿಕ್ಕೂ ಮುನ್ನ ಭವ್ಯ ಗೌಡ ಅಗ್ರಿಮೆಂಟ್ಗೆ ಸಹಿ ಹಾಕಿದ್ರು. ಅದನ್ನ ಬ್ರೇಕ್ ಮಾಡಿದ್ದಾರೆ ಅನ್ನೋ ಆರೋಪ ಇವರ ಮೇಲಿದೆ. ಬಿಗ್ ಬಾಸ್ ಮುಗಿದ ಆರು ತಿಂಗಳವರೆಗೂ ಕಲರ್ಸ್ ಕನ್ನಡ ಬಿಟ್ಟು ಬೇರೊಂದು ಮನರಂಜನಾ ವಾಹಿನಿಯಲ್ಲಿ ಕಾಣಿಸ್ಕೊಳ್ಳುವಂತಿಲ್ಲ. ಬಿಗ್ ಬಾಸ್ ಸ್ಪರ್ಧಿ ಹಾಗೂ ಕಲರ್ಸ್ ಕನ್ನಡದ ಮಧ್ಯೆ ಇಂಥದ್ದೊಂದು ಅಗ್ರಿಮೆಂಟ್ ಆಗಿರುತ್ತೆ. ಅದು ಮುಗಿಯುವ ಮುನ್ನವೇ ಭವ್ಯ ಜೀ ಕನ್ನಡದ ಕರ್ಣ ಸೀರಿಯಲ್ನಲ್ಲಿ ನಟಿಸಿದ್ದಾರೆ ಅನ್ನೋ ಆರೋಪ ಇದೆ.
ಹೀಗಾಗಿ ಕೆಲವು ದಿನಗಳ ಹಿಂದೆ ಭವ್ಯ ವಿರುದ್ಧ ಕಲರ್ಸ್ ಕನ್ನಡ ಕೋರ್ಟ್ ಮೆಟ್ಟಿಲೇರಿತ್ತು. ಈ ವಿಷಯ ಇನ್ನೂ ಕೋರ್ಟ್ನಲ್ಲಿದೆ. ಇದರ ಬೆನ್ನಲ್ಲೇ ಭವ್ಯ ಗೌಡ ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಮಾರ್ಮಿಕವಾಗಿ ಸ್ಟೋರಿ ಹಾಕೊಂಡಿದ್ದಾರೆ. ಇದು ಯಾರಿಗೋ ತಿರುಗೇಟು ಕೊಡೋದಿಕ್ಕೆ ಅಂತಾನೆ ಹಾಕಿದ್ದಾರೆ ಅಂತ ಕಿರುತೆರೆ ವಲಯದಲ್ಲಿ ಗುಸುಗುಸು ಶುರುವಾಗಿದೆ. ಇಂಟ್ರೆಸ್ಟಿಂಗ್ ಅಂದ್ರೆ ಇವತ್ತು ಕೋರ್ಟ್ನಲ್ಲಿ ವಿಚಾರಣೆ ನಡೆಯಲಿದೆ. ಇವತ್ತು ಕೋರ್ಟ್ ಏನ್ ಆದೇಶ ನೀಡುತ್ತೆ ಅನ್ನೋದರ ಮೇಲೆ ಕರ್ಣ ಸೀರಿಯಲ್ ಭವಿಷ್ಯ ನಿಂತಿದೆ. ಒಂದು ವೇಳೆ ಈಗಲೇ ಪ್ರಸಾರಕ್ಕೆ ಅನುಮತಿ ನೀಡಿದ್ರೆ ಭವ್ಯ ಮತ್ತು ಕರ್ಣ ಸೀರಿಯಲ್ ತಂಡ ಗೆದ್ದಂತೆ. ಇದೇ ಅಗ್ರಿಮೆಂಟ್ ಮುಗಿಯೋವರೆಗೆ ಸೀರಿಯಲ್ ಪ್ರಸಾರ ಮಾಡೋವಂತಿಲ್ಲ. ಜೊತೆಗೆ ನಿಯಮ ಉಲ್ಲಂಘಿಸಿದ್ದಕ್ಕೆ ಅಂತ ಏನಾದ್ರೂ ದಂಡ ಅಥವಾ ಶಿಕ್ಷೆ ವಿಧಿಸಿದ್ರೆ ಭವ್ಯಾಗೆ ದೊಡ್ಡ ಸಂಕಷ್ಟ ಎದುರಾಗಲಿದೆ. ಹೀಗಾಗಿ ಕೋರ್ಟ್ ನಿರ್ಧಾರದ ಮೇಲೆ ಎಲ್ಲವೂ ನಿಂತಿದೆ ಈಗ. ಆತ್ಮೀಯರೇ, ಕಾನೂನು ಸಂಕಷ್ಟದಲ್ಲಿ ಸಿಕ್ಕಾಕೊಂಡಿರುವ ಭವ್ಯ ತಮ್ಮ ಇನ್ಸ್ಟಾಗ್ರಾಮ್ ಸ್ಟೋರಿಯಲ್ಲಿ ಒಂದು ಪೋಸ್ಟ್ ಹಂಚ್ಕೊಂಡಿದ್ದಾರೆ. ಅದರಲ್ಲಿ ತುಳಿದ ಜಾಗದಲ್ಲಿ ಬೆಳೆದು ತೋರಿಸು ಅಂತ ಬರ್ಕೊಂಡಿದ್ದಾರೆ. ಹಾಗೆ ಮಣ್ಣಿನ ಮೇಲೆ ಇಟ್ಟ ಹೆಜ್ಜೆಯ ಗುರುತು, ಅದರ ಮೇಲೆ ಹುಟ್ಟಿದ ಸಸಿ ಇರುವ ಫೋಟೋವನ್ನ ಅಪ್ಲೋಡ್ ಮಾಡಿದ್ದಾರೆ. ಈ ಮೂಲಕ ಭವ್ಯ ಪರೋಕ್ಷವಾಗಿ ಟಾಂಗ್ ಕೊಟ್ರ ಅನ್ನೋ ಚರ್ಚೆಯಾಗ್ತಾ ಇದೆ. ಯಾಕಂದ್ರೆ ಕರ್ಣ ಸೀರಿಯಲ್ನಲ್ಲಿ ಭವ್ಯ ಪ್ರಮುಖ ಪಾತ್ರ ನಿರ್ವಹಿಸ್ತಿದ್ದಾರೆ. ತಮ್ಮ ಪಾಲಿಗೆ ಇದು ದೊಡ್ಡ ಕನಸಿನ ಪ್ರಾಜೆಕ್ಟ್ ಅಂತ ಹೇಳ್ಕೊಂಡಿದ್ರು. ಇನ್ನೇನು ಆ ಕನಸು ಈಡೇರ್ತು ಅನ್ನೋ ಹೊತ್ತಲ್ಲೇ ದೊಡ್ಡ ಸಂಕಷ್ಟ ಎದುರಾಗಿದೆ. ಹದಿನೈದು ದಿನದಿಂದಲೂ ಏನಾಗ್ತಾ ಇದೆ ಅಂತ ಎಲ್ರೂ ಕಾದ್ಕೋತಿದ್ದಾರೆ. ಅದ್ರಲ್ಲೂ ಇವತ್ತು ಕೋರ್ಟ್ನಲ್ಲಿ ವಿಚಾರಣೆ ಬೇರೆ ನಡೆಯಲಿದೆ. ಇಂಥ ಹೊತ್ತಲ್ಲೇ ನಟಿ ಭವ್ಯ ಆ ಪೋಸ್ಟ್ ಹಾಕಿದ್ದಾರೆ. ಯಾರ್ ನಮಗೆ ಕಷ್ಟ ಕೊಡ್ತಾರೋ, ನಮ್ಮ ಕನಸನ್ನ ಚಿವುಟೋ ಕೆಲಸ ಮಾಡ್ತಾರೋ ಅದೇ ಜಾಗದಲ್ಲಿ ನಾವು ಬೆಳೆದು ನಿಲ್ಬೇಕು. ನಮ್ಮನ್ನ ತುಳಿಯೋಕೆ ನೋಡ್ದವರ ಮುಂದೆ ಮತ್ತೆ ಮತ್ತೆ ಬೆಳಿಬೇಕು ಅನ್ನೋದನ್ನ ಮಾರ್ಮಿಕವಾಗಿ ಟಾಂಗ್ ಕೊಟ್ಟಂತೆ ಕಾಣ್ತಾ ಇದೆ. ಆತ್ಮೀಯರೇ, ಹಾಗ ನೋಡಿದ್ರೆ ನಟಿ ಭವ್ಯಾಗೆ ಎದುರಾಗಿರೋ ಕಾನೂನು ಸಂಕಷ್ಟ ಬೇರೆ ಯಾವುದೇ ನಟಿಯರಿಗೂ ತೊಡಕಾಗಿಲ್ಲ. ಉದಯ ಟಿವಿ ಸೀರಿಯಲ್ ಒಂದಕ್ಕೆ ಗೌತಮಿ ಎಂಟ್ರಿ ಕೊಟ್ಟಿದ್ದಾರೆ. ಜಿ ಫೈವ್ ವೆಬ್ ಸೀರೀಸ್ ನಲ್ಲಿ ಮೋಕ್ಷಿತಾ ಕಾಣಿಸ್ಕೊಳ್ತಾ ಇದ್ದಾರೆ. ಐಶ್ವರ್ಯ ಈಗಾಗ್ಲೇ ಸ್ಟಾರ್ ಸುವರ್ಣದಲ್ಲಿ ನಟಿಸ್ತಿದ್ದಾರೆ. ಇವರೆಲ್ರಿಗೂ ಇಲ್ಲದ ಕಾನೂನು ತೊಡಕು ಭವ್ಯಾಗೆ ಮಾತ್ರ ಬಂದಿದ್ಯಾಕೆ ಅನ್ನೋ ಚರ್ಚೆ ಆಗ್ತಾ ಇದೆ. ಆದ್ರೆ ಅದ್ಯಾವ ಕಾರಣವೋ ಗೊತ್ತಿಲ್ಲ. ಕಲರ್ಸ್ ತಂಡವನ್ನ ಭವ್ಯ ಗೌಡ ಬಿಟ್ರು ಅನ್ನೋ ಕಾರಣನ ಅಥವಾ ಒಪ್ಪಂದವನ್ನ ಉಲ್ಲಂಘಿಸಿದವರಿಗೆ ಕಾನೂನಿನ ಪಾಠ ಮಾಡ್ಬೇಕಾ ಅನ್ನೋ ಕಾರಣನ ಗೊತ್ತಿಲ್ಲ. ಒಟ್ನಲ್ಲಿ ಭವ್ಯ ಪಾಲಿಗೆ ಅಗ್ನಿ ಪರೀಕ್ಷೆ ಶುರುವಾಗಿರೋದಂತೂ ಸುಳ್ಳಲ್ಲ. ಇವತ್ತಿನ ಕೋರ್ಟ್ ತೀರ್ಪಿನ ಮೇಲೆ ಭವ್ಯ ಗೌಡ ಭವಿಷ್ಯ ನಿಂತಿದೆ. ಆತ್ಮಿಕರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.